ಕನ್ನಡ ಚಿತ್ರರಂಗ ಹಾಗೂ ಕನ್ನಡ ಕಿರುತೆರೆಯ ಜನಪ್ರಿಯ ನಟ ಶ್ರೀನಾಥ್ ವಸಿಷ್ಠ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಸಂಧ್ಯಾಳ ಜುಗ್ಗ ಮಾವನಾಗಿ ಶ್ರೀನಾಥ್ ವಸಿಷ್ಠ ಅಭಿನಯಿಸ್ತಾ ಇದ್ದಾರೆ. ಹಲವು ಸಿನಿಮಾಗಳು, ಸೀರಿಯಲ್ಗಳಲ್ಲಿ ಮಿಂಚಿರುವ ಹಿರಿಯ ನಟ ಶ್ರೀನಾಥ್ ವಸಿಷ್ಠ ಇದೀಗ ತಮ್ಮ ಮಗನ ಮದುವೆ ನೆರವೇರಿಸಿದ ಖುಷಿಯಲ್ಲಿದ್ದಾರೆ. ಹೌದು, ಶ್ರೀನಾಥ್ ವಸಿಷ್ಠ ಅವರ ಮಗ ಋತ್ವಿಕ್ ವಸಿಷ್ಠ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಋತ್ವಿಕ್ ವಸಿಷ್ಠ ಅವರ ವಿವಾಹ ಮಹೋತ್ಸವ ಗ್ರ್ಯಾಂಡ್ ಆಗಿ ಜರುಗಿತು. ಮದುವೆಗೆ ಕಿರುತೆರೆ ತಾರೆಯರ ದಂಡೇ ಹಾಜರಿತ್ತು. ನಟ ಹರೀಶ್ ರಾಜ್, ವೀಣಾ ಸುಂದರ್ ದಂಪತಿ, ಪದ್ಮಜಾ ರಾವ್, ಅಜಿತ್ ಹಂದೆ, ಚಿತ್ಕಳಾ ಬಿರಾದಾರ್, ನಂದಿನಿ ಗೌಡ, ಹೇಮಾ ಪ್ರಭಾತ್ ಮುಂತಾದ ತಾರೆಯರು ಋತ್ವಿಕ್ ವಸಿಷ್ಠ ಮದುವೆಗೆ ಬಂದು ನವ ದಂಪತಿಗೆ ಶುಭ ಹಾರೈಸಿದರು. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.